ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ P H Naikodi, N C I ನ್ಯೂಸ್ಗೆ ಸ್ವಾಗತ.
ಸರ್ಕಾರಿ ಆಸ್ಪತ್ರೆಗಳಲ್ಲಿ ಉಚಿತಔಷಧಿ ನೀಡದ ಅಧಿಕಾರಿಗಳ ವಿರುದ್ಧ ಮೇಲಾಧಿಕಾರಿಗಳು ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಲಿ, ಕೆ ಆ‌ರ್ ಎಸ್ ಪಕ್ಷದ ಅಧ್ಯಕ್ಷ ರಿಯಾಜ್ ಕೆ ಬಿಳವಾರ್ ಆಗ್ರಹ. ಜೀವರ್ಗಿ ತಾಲೂಕಿನ ಸರ್ಕಾರಿ ಆಸ್ಪತ್ರೆಯಲ್ಲಿ ನಡೆಯುತ್ತಿರುವ ಅಕ್ರಮಗಳ ಬಗ್ಗೆ ಸಾರ್ವಜನಿಕರು ಹಲವು ಬಾರಿ ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ. ಉಚಿತವಾಗಿ ಸಿಗಬೇಕಾದ ಔಷಧಿಗಳನ್ನು ಹೊರಗಡೆ ಬರೆದುಕೊಡುವುದು, ಜನರಿಂದ ಹೆಚ್ಚುವರಿ ಹಣ ಸುಲಿಗೆ ಮಾಡುವುದು ಇವು ಸಾಮಾನ್ಯ ವಿಷಯ ಆಗಿಬಿಟ್ಟಿವೆ. ಈ ವಿಷಯದ ಕುರಿತು ಹಲವು ಬಾರಿ ಸಾರ್ವಜನಿಕರು ದೂರನ್ನು ನೀಡಿದರೂ ಸಹಿತ ಆಸ್ಪತ್ರೆಯ ಮುಖ್ಯ ವೈದ್ಯಾಧಿಕಾರಿಯವರು ಕೇವಲ ಜವಾಬ್ದಾರಿ ತಪ್ಪಿಸುವ ಹೇಳಿಕೆಗಳನ್ನು ನೀಡುತ್ತಿದ್ದಾರೆ. ಎಲ್ಲವೂ ಸರಿಯಾಗಿದೆ, ನಾವು ಕ್ರಮ ಕೈಗೊಳ್ಳುತ್ತಿದ್ದೇವೆ ಎಂದು ಹೇಳುತ್ತಲೇ ಇದ್ದಾರೆ. ಆದರೆ ತಳಮಟ್ಟದಲ್ಲಿ ಯಾವುದೇ ಬದಲಾವಣೆ ಕಾಣಿಸುತ್ತಿಲ್ಲ. ಕೇವಲ ಹೇಳಿಕೆಗಳಿಂದ ಸಾರ್ವಜನಿಕರ ಸಮಸ್ಯೆಯ ಕುರಿತು ಜೇವರ್ಗಿ ತಾಲೂಕಿನ ಸರ್ಕಾರಿ ಆಸ್ಪತ್ರೆಯಲ್ಲಿ ನಡೆಯುತ್ತಿರುವ ಅಕ್ರಮಗಳ ಬಗ್ಗೆ ಸಾರ್ವಜನಿಕರು ಹಲವು ಬಾರಿ ತಮ್ಮ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸಿದ್ದಾರೆ. ಸರ್ಕಾರಿ ಆಸ್ಪತ್ರೆಗಳಲ್ಲಿ ಉಚಿತವಾಗಿ ಸಿಗಬೇಕಾದ ಔಷಧಿಗಳನ್ನು ಹೊರಗಡೆ ಬರೆದು ಕೊಡುವುದು, ಜನರಿಂದ ಹೆಚ್ಚುವರಿ ಹಣ ಸುಲಿಗೆ ಮಾಡುವುದು ಇವು ಸಾಮಾನ್ಯ ವಿಷಯಗಳಾಗಿ ಬಿಟ್ಟಿವೆ. ಈ ಕುರಿತು ಹಲವು ಬಾರಿ ಸಾರ್ವಜನಿಕರು ದೂರನ್ನು ನೀಡಿದರೂ ಸಹಿತ ಆಸ್ಪತ್ರೆಯ ಮುಖ್ಯ ವೈದ್ಯಾಧಿಕಾರಿಯವರು ಕೇವಲ ಜವಾಬ್ದಾರಿ ತಪ್ಪಿಸುವ ಹೇಳಿಕೆಗಳನ್ನು ನೀಡುತ್ತಿದ್ದಾರೆ. ಎಲ್ಲವೂ ಸರಿಯಾಗಿದೆ, ನಾವು ಕ್ರಮ ಕೈಗೊಳ್ಳುತ್ತಿದ್ದೇವೆ ಎಂದು ಹೇಳುತ್ತಲೇ ಇದ್ದಾರೆ. ಆದರೆ ತಳಮಟ್ಟದಲ್ಲಿ ಯಾವುದೇ ಬದಲಾವಣೆ ಕಾಣಿಸುತ್ತಿಲ್ಲ. ಕೇವಲ ಹೇಳಿಕೆಗಳಿಂದ ಸಮಸ್ಯೆ ಪರಿಹಾರವಾಗುವುದಿಲ್ಲ. ಮುಖ್ಯ ವೈದ್ಯಾಧಿಕಾರಿಗಳು ತಮ್ಮ ಹೊಣೆಗಾರಿಕೆಯನ್ನು ತಪ್ಪಿಸುವ ಬದಲಿಗೆ ನಿಜವಾದ ಕಾರ್ಯಪ್ರವೃತ್ತಿಯನ್ನು ತೋರಿಸಬೇಕು ಹಾಗೂ ಜೀವರ್ಗಿ ತಾಲೂಕಿನ ಶಾಸಕರಾದ ಡಾಕ್ಟರ್ ಅಜಯ್ ಸಿಂಗ್ ಅವರು ತಕ್ಷಣವೇ ಈ ವಿಷಯವನ್ನು ಗಂಭೀರವಾಗಿ ಪರಿಗಣಿಸಬೇಕು ಹಾಗೂ ಸರ್ಕಾರಿ ಆಸ್ಪತ್ರೆಯಲ್ಲಿ ನಡೆಯುತ್ತಿರುವ ಅವ್ಯವಹಾರವನ್ನು ಸಂಪೂರ್ಣ ವಿವರ ಪಡೆದು ತಪ್ಪಿತಸ್ಥರ ವಿರುದ್ಧ ಸೂಕ್ತ ಕಾನೂನು ಕ್ರಮ ತೆಗೆದುಕೊಳ್ಳ ಸೂಚಿಸಬೇಕೆಂದು ಕೆ ಆ‌ರ್ ಎಸ್ ಪಕ್ಷದ ಯಡ್ರಾಮಿ ತಾಲೂಕು ಅಧ್ಯಕ್ಷರಾದ ರಿಯಾಜ್ ಕೆ ಯಡ್ರಾಮಿ ಅವರು ಆಗ್ರಹಿಸಿದ್ದಾರೆ. ಅದೇ ರೀತಿಯಾಗಿ ಮುಖ್ಯ ವೈದ್ಯಾಧಿಕಾರಿಗಳು ತಮ್ಮ ಹೊಣೆಗಾರಿಕೆಯನ್ನು ತಪ್ಪಿಸುವ ಬದಲಿಗೆ ನಿಜವಾದ ಕಾರ್ಯಪ್ರವೃತ್ತಿ ತೋರಿಸಬೇಕು ಹಾಗೂ ಜೀವರ್ಗಿ ತಾಲೂಕಿನ ಶಾಸಕರು ಸಹ ತಕ್ಷಣವೇ ಈ ವಿಷಯವನ್ನು ಗಂಭೀರವಾಗಿ ಪರಿಗಣಿಸಬೇಕು. ಸರ್ಕಾರಿ ಆಸ್ಪತ್ರೆಯಲ್ಲಿ ನಡೆಯುತ್ತಿರುವ ಅವ್ಯವಹಾರ ಸಂಪೂರ್ಣ ವಿವರ ಪಡೆದು ತಪ್ಪಿತಸ್ಥರ ವಿರುದ್ಧ ಸೂಕ್ತ ಕಾನೂನು ಕ್ರಮ ತೆಗೆದುಕೊಳ್ಳಬೇಕು ಎಂದು ಕೆ ಆ‌ರ್ ಎಸ್ ಪಕ್ಷದ ಯಡ್ರಾಮಿ ತಾಲೂಕು ಅಧ್ಯಕ್ಷರಾದ ರಿಯಾಜ್ ಕೆ ಬಿಳವಾರ್ ಅವರು ಪತ್ರಿಕಾ ಪ್ರಕಟಣೆಯಲ್ಲಿ ತಿಳಿಸಿದ್ದಾರೆ. ವರದಿ ಜಟ್ಟಪ್ಪ ಎಸ್ ಪೂಜಾರಿ.
ಬಂಧುಗಳೇ, ತಾವು ನೇರವಾಗಿ ಲೈವ್ ಮುಖಾಂತರ ತಾವು ಗಮನಿಸಬೇಕಾಗಿರೋ ವಿಚಾರ, ಇಲ್ಲಿರುವಂತ ಸ್ಥಳೀಯರಮ್ಮ, ಯಾವ ಯಾವ ಊರು ನಿಮ್ಮದು? ರಾಸನಗಿರಿ.
ಎಷ್ಟು ತೊಗೊಂಡ್ರ ಸರ್? ಎದ್ರ ಸಲಕ್ ರೀ?
ಕಾಲ್ಮಡಿ ರಕ್ತ ಪರೀಕ್ಷೆ ಮಾಡ್ಕೋ ಸಲಕ್.
ಹಾಂ, ಯಾಕೆ ಇಲ್ಲಿ ರಕ್ತ ಪರೀಕ್ಷೆ ಮಾಡ್ಲಕ್ಕೆ ಏನು ಯಂತ್ರೋಪಕರಣಗಳಿಲ್ಲ ಇವ್ರ ಕಡೆ? ಹಾಂ, ಅಂದ್ರೆ ನೀವು
ಈಗ ಕೊಟ್ಟಿವಿ.
ಹಾಂ, ಮತ್ತೇನೇನು ಏನೇನು ತೊಗೊಂಡ್ರು?
ಮತ್ತೇನು ತಗೊಂಡಿಲ್ರಿ.
ಹಾಂ, ನೀವು ಪ್ರಶ್ನೆ ಮಾಡ್ಬೋದಾಗಿತ್ತಲ್ಲ.
ಯಾವಾಗಲೂ ಟಿ ಟಿ ಇಂಜೆಕ್ಷನ್ ಕೇಳಕ್ ಬರ್ತೀರಿ, ಟಿ ಟಿ ಹೊರಗಿಂದ ತೊಗೊಂಬರ.
ಹಾಂ, ಹೊರಗಿಂದ. ಅಲ್ಲಿ ಟಿ ಟಿಗೆ ಅಂದರೆ ಎಷ್ಟು ತೊಗೊಳ್ತಾರ ಅಲ್ಲಿ ಅಮೌಂಟು? ಹತ್ತು ಹನ್ನೆರಡು ರೂಪಾಯಿ.
ನೋಡ್ಬೋದ್ರಿ ಡಿ ಎಚ್ ಅವ್ರೆ, ನೀವು ಹೇಳಿದ್ರಿ ಇನ್ನ ಈಗ ಎಲ್ಲಾ ಮೆಡಿಸಿನ್ಗಳು ಒಳಗಡೆನೆ ಅದಾವ, ಅವೈಲೇಬಲ್ ಅದಾವ ಅಂತ ಹೇಳಿದ್ರಿ. ಒಂದು ಜಸ್ಟ್ ಒಂದು ಹನ್ನೆರಡು ರೂಪಾಯಿ ಇಪ್ಪತ್ತು ರೂಪಾಯಿ ಟಿ ಟಿ ಇಂಜೆಕ್ಷನ್ ಕೂಡ.
ಈಗ ಈಗ ಜಿಲ್ಲಾ ವೈದ್ಯಾಧಿಕಾರಿಗಳು ಬಂದಿದ್ರು, ಅವ್ರನ್ನ ಪ್ರಶ್ನೆ ಮಾಡಿದ್ವಿ ನಾವು. ಸಾರ್ವಜನಿಕರು ಬಂದಾಗ ಒಂದು ಔಷಧಿ ಇಲ್ಲ, ಒಂದು ಟಿ ಟಿ ಇಂಜೆಕ್ಷನ್ಗಳಿಲ್ಲ ಅಂತ ನಾವು ಕೇಳಿದಾಗ ಅವ್ರು ಏನಂದ್ರು ಅಂದ್ರೆ, ಎಲ್ಲದವ್ರಿ ನೀವು ಸುಳ್ಳು ಆಡ್ಬೇಡ್ರಿ ಅಂತಂದ್ರು. ಈಗ ನೀವು ನಮ್ಗೇನು ಸಂಬಂಧನ? ಹಾಂ, ನೀವು ಸಾರ್ವಜನಿಕರು, ನಾವು ಸಾರ್ವಜನಿಕರು. ನೀವು ಇಲ್ಲಿ ನೀವು ಆರಾಮಿಲ್ಲ ಅಂತ ಅಂದ್ಕೊಂಡು ನೀವು ಬಂದಿದ್ದೀರಿ ತೋರಿಸ್ಕೊಳ್ಳಿಕ್ಕೆ.
ಸರ್ಕಾರಿ ದವಾಖಾನೆಗೆ ಇದಕ್ಕೆ ಬರುತ್ತೆ.
ಸಾರ್ವಜನಿಕರು ಬರ್ತಕ್ಕಂಥವ್ರು ಅವ್ರ ಮಕ್ಕಳ ಏನು ಬಡವರು?
ಭೇಟಿ ಮಾಡಿಸು, ಭೇಟಿ ಭೇಟಿ ಮಾಡಿಸು.
ಇಲ್ಲ ಇಲ್ಲ, ನಾವು ನಿಮಗೆ ಹೇಳ್ತೀವಿ. ಅವ್ರು ಹೇಳಿಕೆ ಕೊಟ್ಟಿದ್ದಾರೆ, ಕೆಳಗಡೆ
ಅವ್ರು ಹೇಳಿಕೆ
ಪರವಾಗಿಲ್ಲ,
ಇದಾರ್ರಿ.
ಕೊಟ್ರ.
ಪರವಾಗಿಲ್ಲ. ಯಾಕಂತ ಕೇಳ್ರಿ, ನಾ ನಿಮ್ಗೆ ಚಂದ ಹೇಳೀನಿ, ಸರ್ಕಲ್ ಆಫೀಸ್ನಾಗೂ ಹೇಳೀನಿ.
ಹಾಂ,
ನೋಡ್ರಿ, ನಮ್ಮಲ್ಲಂತೂ ಯಾವುದು ಪರ್ಚೇಸ್ ಎಲ್ಲ ನಾವೇ ಪರ್ಚೇಸ್ ಮಾಡ್ತೀವಿ. ಸೊ ಯಾವ್ದಾರು ಡಾಕ್ಟರ್ ಬರ್ಕೊಟ್ರು ಇದ್ದಿಲ್ಲ ಅಂದ್ರೆ ಸೇಮ್ ಡೇ ಪರ್ಚೇಸ್ ಮಾಡಿ ಕೊಡ್ತೀವಿ, ಯಾವಾಗ ನಮ್ಮ ಗಮನಕ್ಕೆ ಬಂದಾಗ. ಸೊ ಅದನ್ನು ನಾವು ಡಾಕ್ಟರ್ ಎಲ್ಲ ಡಾಕ್ಟರ್ಸ್ನೂ ಅದಾರ, ಎಲ್ಲ ಡಾಕ್ಟ್ರಿಗೂ ಹೇಳಿದೀವಿ.
ಬೇರೆ ಫೋನ್ ಒಳಗೆ ಲೈವ್ ಓಪನ್ ಮಾಡ್ರಿ.
ಅದು ಲೈವ್
ಲೈವ್ ಮಾಡ್ರಿ.
ಇಲ್ಲ ಇಲ್ಲ ಇಲ್ಲ, ಅವಾಗಲೇ ಇಲ್ಲಿ ಇರತಕ್ಕಂಥ ಸಾರ್ವಜನಿಕ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ.
ಒಬ್ಬರು ಲೈವ್ ಓಪನ್ ಮಾಡಿ.
ಹ್ಞೂ
ಪ್ರತಿಯೊಂದು ಕೂಡ ಹೊರಗಡೆನೆ ಬರೆದು ಕೊಡ್ತಾ ಇದಾರೆ ಅಂತ ಅವರೇ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಅವರು ಕೂಡ ಇದ್ದಾರೆ ಇಲ್ಲಿ.
ಅವರು ಅಲ್ಲಲ್ಲ, ಅವರು ಸ್ಟೇಟ್ಮೆಂಟ್ ಕೊಟ್ರ. ನೀವು ನನ್ನ ಮೇಲೆ ಯಾರು ಒಂದ್ಸಲ ಒಂದು ಚೀಟಿ ತೊಗೊಂಡು ಬಂದಿಲ್ಲ ಇಲ್ಲಿ ತನಕ ಬಂದಿಲ್ಲ, ಹೌದಾ?
ಇಲ್ಲ, ನಾವು ಬರೋಂಥ ಅವಶ್ಯಕತೆ ಇಲ್ಲ ಸರ್, ನಿಮ್ ಕರ್ತವ್ಯ ಅದಲ್ರಿ ಇದು.
ಕರೆಕ್ಟಾ?
Sir sir ರಿಯಾ ಸರ್, ಒಂದು ಮಿನಿಟ್ ಸರ್, ಸರ್ ಒಂದು ಸೆಕೆಂಡ್.
ಕರೆಕ್ಟಾ? ನಾನೇನು ಹೇಳಕತ್ತೀನಿ ಇವಾಗ, ನಾನು ನಮ್ದು ಏನದ ನಾ ಎಕ್ಸ್ಪ್ಲೇನ್ ಮಾಡ್ಲಕತ್ತೀನಿ.
ಈಗ ಇಲ್ಲ, ಒಂದು ಸೆಕೆಂಡ್ ಸರ್.
ಹ್ಞೂ ಹ್ಞೂ ಅಲ್ಲಲ್ಲ, ಗಮನಕ್ಕೆ ಗಮನಕ್ಕೆ ಬಂದಾಗ
ಈಗ ನಿಮ್ಮ ಗಮನಕ್ಕೆ ಇದ್ದಿದ್ದಿಲ್ಲ ಇಷ್ಟು ಸಲ, ಇಲ್ಲಿವರೆಗೂ ನಿಮ್ಮ ಗಮನಕ್ಕಿಲ್ಲ ಅಲ್ಲ ಸರ್. ಒಂದು ಒಂದು ಸೆಕೆಂಡ್.
ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್ ಸರ್.
ಅಲ್ಲ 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 ಸರ್, ನಾನು ಒಂದು ಹೇಳತನ ಕೇಳ್ರಿ.
ಗಮನಕ್ಕೆ ಬಂದಾಗ ಅವಾಗಿಂದ ತರ್ಸ್ಕೊಡಕತ್ತೀವಿ ಅಂತ ಹೇಳಕತ್ತೀನಿ.
ಒಂದು ಒಂದು ಫೈವ್ ಮಿನಿಟ್ ಟೈಮ್ ಕೊಟ್ರೆ ನಂಗೆ. ನಿಮ್ಮ ಗಮನಕ್ಕೆ ಬಂದಿಲ್ಲ ಇಷ್ಟು ದಿವಸ, ಇವತ್ತು ಗಮನಕ್ಕೆ ತೊಗೊಂಡ್ಬಿಟ್ಟಿರಿ ಸರ್ ನೀವು. ಇವತ್ತೇನು ಪ್ರೆಸೆಂಟ್ ಈಗ ಅವ್ರ ಮೇಲೆ ಏನು ಆ್ಯಕ್ಷನ್ ತಗೊಂತೀರಿ ನೀವು?
ಈಗ ಏನ್ ಆಕ್ಷನ್ ತಗೊಂತೀರಿ ಸರ್?
ಅಲ್ಲಲ್ಲ, ಏನು ಆ್ಯಕ್ಷನ್ ಅಲ್ಲ, ಯಾವ ಡಾಕ್ಟರ್ ಬರ್ದಾರ, ಯಾವ ಪೇಷಂಟ್ ಬರ್ದಾರ, ಇಲ್ಲಿ
ಈಗ ಅಲ್ಲೇ ಇದೆ ಸರ್, ನಿಮ್ಮ
ಪ್ರಿಸ್ಕ್ರಿಪ್ಷನ್ ಅದಾವಲ್ಲ ಸರ್,
ಆಫೀಸಲ್ಲಿ.
ಕೈದಾಗೆ ಇದೆ ಸರ್. ಎರಡು ಅದಾವ್ರಿ, ಎರಡು ಹಿಡ್ಕೊಂಡ್ ಬಂದೀವಿ ನೋಡ್ರಿ ಈಗ.
ಅದಾವಲ್ರಿ, ಅದ್ರೊಳಗೆ ಇದೇ ಇರ್ತಲ್ರಿ, ಅವ್ರು ನೋಡಿದ್ರಿ.
ಇಲ್ಲೇ ಹೋದ್ರು.